ಗ್ಯಾರಂಟಿಗಳ ಮಧ್ಯೆ ಸಿದ್ದು ಬ್ಯಾಲೆನ್ಸಿಂಗ್ ಬಜೆಟ್, ರೈತರಿಗಾಗಿ ಬರ ಪರಿಹಾರವಿಲ್ಲ, ಹೊಸ ಯೋಜನೆಗಳೇ ನಾಪತ್ತೆ, ಸಿಎಂ ಆಯವ್ಯಯ ನಿರಾಶಾದಾಯಕ ಎಂದು ಅನ್ನದಾತರು ಬೇಸರ. ಬೆಂಗಳೂರಿನ ಸೋಮೇಶ್ವರ ದೇವಾಲಯದಲ್ಲಿ ಅಕ್ರಮ ಆರೋಪ, ಅಭಿವೃದ್ಧಿಯ ಹೆಸರಲ್ಲಿ ಕೆತ್ತನೆಗಳಿಗೆ ಡ್ಯಾಮೇಜ್, ಕಳಪೆ ಕಾಮಗಾರಿ, ಕಣ್ಮುಂದೆಯೇ ಲಕ್ಷಾಂತರ ರೂಪಾಯಿ ಗುಳುಮಾಗ್ತಿದೆ ಎಂದ ಸಾರ್ವಜನಿಕರು. ರಾಷ್ಟ್ರ ರಾಜಧಾನಿ ಅಲ್ಲ, ರಾಜ್ಯದಲ್ಲೂ ಮೊಳಗಲಿದೆ ರೈತರ ಕಹಳೆ. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಇಂದು ಬೆಂಗಳೂರು ಚಲೋ, ವಿಧಾನಸೌಧ ಸಿಎಂ ಮನೆಗೆ ಮುತ್ತಿಗೆ ಹಾಕಲು ಅನ್ನದಾತರ ನಿರ್ಧಾರ. ಆನೇಕಲ್ನಲ್ಲಿ ಕಾಡಾನೆಗಳ ಹಾವಳಿ, ಗ್ರಾಮಕ್ಕೆ ನುಗ್ಗಿದ ಒಂಟಿ ಸಲಗ, ಬೆಚ್ಚಿ ಬಿದ್ದ ಗ್ರಾಮಸ್ಥರು, ಕೂದಲೆಳೆ ಅಂತರದಲ್ಲಿ ಆನೆಯಿಂದ ದಂಪತಿ ಬಚಾವ್. ಸುಸಜ್ಜಿತ ಕಟ್ಟಡಕ್ಕೆ ಮಕ್ಕಳ ಸ್ಥಳಾಂತರಕ್ಕೆ ಸೂಚನೆ. ಇದು ನಿಮ್ಮ Zee Kannada News ಇಂಪ್ಯಾಕ್ಟ್. ವಸತಿ ಶಾಲೆಯ ಅವ್ಯವಸ್ಥೆ ಕಂಡು ಮಕ್ಕಳ ಹಕ್ಕುಗಳ ಆಯೋಗ ಸದಸ್ಯರು ಗರಂ.